ಮೂಲ ಸೌಕರ್ಯಗಳಿಂದ ಪೌರ ಕಾರ್ಮಿಕರು ವಂಚಿತರಾಗಿದ್ದಾರೆ. ಚರಂಡಿ ಇಲ್ಲ, ವಿದ್ಯುತ್ ಇಲ್ಲ, ರಸ್ತೆಯೂ ಇಲ್ಲದ ದುಸ್ಥಿತಿ. ಕಾಲೋನಿಯಲ್ಲಿ ವಾಸಿಸುವ ಅರವತ್ತೈದು ಕುಟುಂಬಗಳು ನಿತ್ಯ ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದಾವೆ. ಮೂಲ ಸೌಕರ್ಯಗಳಿಂದ ಪೌರ ಕಾರ್ಮಿಕರು ವಂಚಿತರಾಗಿದ್ದಾರೆ. ಚರಂಡಿ ಇಲ್ಲ, ವಿದ್ಯುತ್ ಇಲ್ಲ, ರಸ್ತೆಯೂ ಇಲ್ಲದ ದುಸ್ಥಿತಿ. ಕಾಲೋನಿಯಲ್ಲಿ ಅರವತ್ತೈದು ಕುಟುಂಬಗಳು ವಾಸ ಮಾಡ್ತಾ ಇದ್ದಾವೆ. ನಂಜನಗೂಡಿನ ಹುಲ್ಲಹಳ್ಳಿಯ ಕಾರ್ಮಿಕರ ಅಳಲು ಇದು. ಕಾಲೋನಿ ಜನರ ಶಿಫ್ಟ್ಗೆ ಈಗ ತಾಲೂಕು ಆಡಳಿತ ನಿರ್ಧಾರ ಮಾಡಿದಂತೆ ಕಾಣಿಸ್ತಾ ಇದೆ. ಹಲವು ವರ್ಷಗಳಿಂದ ಇದ್ದೇವೆ, ಎಲ್ಲವೂ ಕೂಡ ಗೊತ್ತಿದೆ, ಅಧಿಕಾರಿಗಳಿಗೆಲ್ಲವೂ ಕೂಡ ಗೊತ್ತಿದೆ. ಗ್ರಾಮದಿಂದ ದೂರದಲ್ಲಿ ಜಾಗ ನೀಡಿರೋದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪರ್ಯಾಯ ವ್ಯವಸ್ಥೆಗೆ ಈಗ ಪೌರ ಕಾರ್ಮಿಕರು ಒಪ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಜಾಗ ಬಿಟ್ಟು ನಾವು ಹೋಗಲ್ಲ, ತಾಲೂಕು ಆಡಳಿತದ ವಿರುದ್ಧ ಪೌರ ಕಾರ್ಮಿಕರು ಕಿಡಿಕಾರ್ತಾ ಇದ್ದಾರೆ. ನೋಡಿ, ಇವತ್ತು ಪೌರ ಕಾರ್ಮಿಕರು ಅಂದರೆ ಇವತ್ತು ಆಯಾ ಊರಿನ ಘನತೆ ಗೌರವವನ್ನು ಎತ್ತಿ ಹಿಡಿಯುವಂಥವ್ರು. ನೋಡಿ, ಇವತ್ತು ಬೇರೆ ಬೇರೆ ಚರಂಡಿ ಕ್ಲೀನ್ ಮಾಡ್ತಾರೆ, ಬೇರೆ ಬೇರೆ ರಸ್ತೆ ಕ್ಲೀನ್ ಮಾಡ್ತಾರೆ, ಆದರೆ ಪಾಪ ಅವ್ರ ಮನೆ ಹತ್ರನೇ ಚರಂಡಿ ನಟ್ಟಿಗಿಲ್ಲ. ಇವತ್ತು ಬೇರೆಯವರೆಲ್ಲ ಚೆನ್ನಾಗಿರಲಿ ಅಂತ ಹೇಳಿಬಿಟ್ಟು ಅಲ್ಲಿ ಹೋಗಿ ಎಲ್ಲ ಸ್ವಚ್ಛ ಮಾಡ್ತಾರೆ, ಆದರೆ ಅವ್ರ ಮನೆ ಹತ್ರನೇ ಸರಿಯಾದಂಥ ವ್ಯವಸ್ಥೆ ಇಲ್ಲ. ಬೇರೆಯವರಿಗೆ ಅನಾರೋಗ್ಯ ಬರಬಾರ್ದು ಅಂತ ಹೇಳಿಬಿಟ್ಟು ಕ್ಲೀನ್ ಮಾಡ್ತಾರೆ, ಆದರೆ ಅವರು ಅನಾರೋಗ್ಯದ ಒಂದು ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದಾರೆ. ಮನುಷ್ಯಾದನಿಗೆ ಹೋಗೋಕ್ಕಾಗುತ್ತಾ ಅಲ್ಲಿಗೆ? ಸ್ವಲ್ಪ ಬರಬೇಕು ಆ ಆ ಭಾಗದ ಜನಪ್ರತಿನಿಧಿಗಳು. ಏನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಓಟ್ ಕೇಳಕ್ಕೆ ಮಾತ್ರ ಬರ್ತಾರೆ ಕಷ್ಟಪಟ್ಕೊಂಡು. ನೋಡಿ, ಇಂಥ ಸಮಯದಲ್ಲಿ ಬರಲ್ಲ. ನೋಡಿ, ಆ ಚರಂಡಿ ಆ ಕೊಳಕು ನಾರ್ತಾ ಇದೆ. ಅದು ಸಾಂಕ್ರಾಮಿಕ ರೋಗ ಬರಲಿಕ್ಕೆ ಮೂಲ ಕಾರಣ ಇವು. ಮಲೇರಿಯಾ ಮತ್ತು ಡೆಂಗ್ಯೂ ಬರಲಿಕ್ಕೆ ಮೂಲ ಕಾರಣ ಇಂಥ ಕೊಳಚೆ ಪ್ರದೇಶದಲ್ಲಿ ಜನ ವಾಸ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಒಂದ್ಸಲನಾದ್ರೂ ಬಂದು ನೋಡಿ ಜನಪ್ರತಿನಿಧಿಗಳು.
ಏನು ಸೌಲಭ್ಯ ಕೊಟ್ಟಿಲ್ಲ ಸರ್. ಹಕ್ಕುಪತ್ರ ಕೊಟ್ಟು ನಾಲ್ಕು ವರ್ಷ ಹತ್ತತ್ರ ಆಯಿತು. ಅಲ್ಲಿ ಹಕ್ಕುಪತ್ರ ಕೊಟ್ಟಾಗ ಬಂದಿದ್ದು ಅಷ್ಟೇ ಸರ್. ಇದುವರೆಗೂ ಯಾರೂ ಬಂದಿಲ್ಲ, ಏನು ನೋಡಿಲ್ಲ ಸರ್. ಎಲ್ಲ ಚರಂಡಿ ಎಲ್ಲ ಹಂಗಂಗೆ ಐತೆ. ಮಳೆ ಬಂದಾಗ ಮಾತ್ರ ಒಂದ್ಸತಿ ಬಂದು ವಿಸಿಟ್ ಕೊಟ್ಬಿಟ್ಟು ಹೋಗ್ತಾರೆ ಸರ್. ಅದು ಬಿಟ್ಟು ಇನ್ನೇನು ಇಲ್ಲ ಸರ್. ಮಳೆ ಬಂದರೆ ಮನೆ ಎಲ್ಲ ಸೋರುತ್ತೆ. ಒಂದು ಚರಂಡಿ ವ್ಯವಸ್ಥೆ ಇಲ್ಲ, ಒಂದು ರೋಡ್ ಇಲ್ಲ, ಟಾಯ್ಲೆಟ್ ಅಂತ ಏನಂದ್ರೂ ಏನೂ ಇಲ್ಲ ಸರ್. ಹಕ್ಕುಪತ್ರ ಕೊಟ್ಟು ನಾಲ್ಕು ವರ್ಷ ಆಯಿತು ಸರ್. ಅದ್ರ ಬಗ್ಗೆ ಪಂಚಾಯತಿಲಾಗಲಿ ಎಲ್ಲಾಗಲಿ ಏನು ಮಾತೇ ಆಡಿಲ್ಲ ಸರ್. ಸುಮಾರು ಜ ಮನೆ ಬಿದ್ದೇ ಹೋಗಿದೆ ಸರ್. ಆ ಮನೆ ಒಳಗಡೆ ಎಲ್ಲ ಬಂದು ನೋಡ್ತೀವಿ ಅಂದ್ರೆ ಮನೆಗೆ ನೀರು ಹಾಕಿರ್ತೀವಲ್ಲ ಸರ್, ಅದೆಲ್ಲ ಗೆದ್ದಲು ತಿನ್ಕೊಂಡಿದೆ ನಮ್ಮ ಮನೇಲೆಲ್ಲ, ಅದೆಲ್ಲ ಬಿದ್ದೋಗಿದೆ ಸರ್.
ನಾವು ಇಲ್ಲಿ ಚಿಕ್ಕ ಮಕ್ಳು ಇಕ್ಕು ಹೋಗ್ಬಿಟ್ಟು ನಾವು ಇಲ್ಲಿ ನೋಡಿಕೊಂಡು ಮಾತಾಡೋಂಗಿದ್ದು ಏನೋ ಚಿಕ್ಕ ಮಕ್ಳು ನೋಡೋದು ಬರೀ ಸೊಳ್ಳೆ, ಡ್ರೈನೇಜ್ ಕ್ಲೀನ್ ಇಲ್ಲ, ಏನೂ ಡೀಸೆಂಟ್ ಇಲ್ಲ, ಡಿಸಿಪ್ಲಿನ್ ಇಲ್ಲ. ಯಾರು ಆಫೀಸರ್ ಯಾರು ಬರ್ತಾವ್ರೆ, ವರ್ಷಕ್ಕೆ ಒಂದೇ ಸರ್ತಿ ಬರೋದು, ಆವಾಗಲೇ ಬರೋದು.
ಅದು ಮಳೆ ನೀರು ಬಂದು ತುಂಬಾದಾಗ ಬಂದು ಒಂದು ವಿಸಿಟ್ ಕೊಟ್ಬಿಟ್ಟು ಹಿಂಗೆ ಫೋಟೋ ತಗೊಂಡು ಹೋಗ್ತಾರೆ ಅಷ್ಟೇ ಸರ್.
ತಿರ್ಗಾ ತಿರ್ಗಾ ಯಾರು ಹಿಂಗೆ ಬರೋದು ಇಲ್ಲ ಅವರು.
ಅದಾದ್ಮೇಲೆ ಬಂದು ಏನು ಅಂತ ಏನು ಕೇಳಿ.